ಕಮಲಮ್ಮ, ಕಮಲಮ್ಮ, ಏನು ಮಾಡ್ತಾ ಇದ್ದೀರಾ?
ಅಯ್ಯೋ, ಏನು ಮಾಡೋಣ ಸಾ, ಏನು ಮಾಡೋಣ? ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀರಿ ನನ್ನ ಸಾ? ಹಿಂಗೆಲ್ಲ ಹೊಟ್ಟೆ ಉರ್ಸೋದಕ್ಕೆ ಒಂದೇ ಸತಿ ಮೆಟ್ರಮ್ಕೆ ಸಾಯಿಸೇ ಬಿಡಿ ಅತ್ತಾಗೆ. ನನಗೆ ಆಯ್ಕಿಲ್ಲ ಕನ್ಸ ನಿಮ್ಮ ಪುಟ್ಟು ಹೊಡ್ದಾಡಕ್ಕೆ. ಏನು ಸಾ ಹಿಂಗೆ ಜೀವ ತೆಗ್ದಿರಿ? ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ಸರ್ ನೀವು? ಹಾಂ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನೀವು? ಏನು ನೀವೇ ಸರಿಯಾ ಸಾ? ಯಾಕೆ ಸಾ ಹಿಂಗೆಲ್ಲ ಹೊಟ್ಟೆ ಉರ್ಸಿರಿ ನನ್ನ? ಯಾಕೆ ಸಾ? ಸಾ ಬೇಡ ಕನ್ಸ, ಬೇಡ, ನನಗೆ ಸಾಕಾಗಿ ಹೋಗದೆ ಸರ್ ನನಗೆ ಹೊಡ್ದಾಡಿ ಹೊಡ್ದಾಡಿ. ಸಾ ನಿಮ್ದು ಅಮ್ಮಯ್ಯ ಸಾ, ನಾನೇನು ಹಿಂದು ಮುಂದೆ ನಿಮ್ಮ ಋಣ ತಿಂದಿದ್ದಾನ ಇಲ್ಲ ಅಂತ ಇದ್ದಾನ? ಕೊಟ್ಟಿದ್ದೀರಿ 10 ಲಕ್ಷ, ಕೊಡಕ್ಕಿಲ್ಲ ಅನ್ನ? ಕೊಡ್ತೀನಿ, ಬಡ್ಡಿ ಸೇರ್ಸೆ ಕೊಡ್ತೀನಿ. ಈಗ ಹೇಳ್ತಾರನ್ ಸಾ, ಹೇಳ್ತಾರನೆ. 3 ದಿವಸ ಆಗದೆ ನಿದ್ದೆ ಮಾಡಿ ನಾನು. ಮನೆ ಕಳಕ್ ಬಿಡಕ್ಕಿಲ್ಲ, ಕೂತ್ಕೊಳಕ್ ಬಿಡಕ್ಕಿಲ್ಲ, ಉಣ್ಣಕ್ಕೆ ಬಿಡಕ್ಕಿಲ್ಲ. ಕಮಲಮ್ಮ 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 ಅನ್ಕೊಂಡು ಹಿಂಗುಟ್ಲೆ ಸುತ್ತೀರಲ್ಲ ಸಾ. ಸರಿಯಾ ಸಾ ನೀವು ಬುದ್ಧಿ ಕಲ್ತಿರೋದು? ಯಾಕೆ ಸಾ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಿ? ಏನು ಕೊಡ್ಬಾರ್ದು ಕೊಟ್ಟಿದ್ದೀರಾ ಸಾ? ಈಗ ನ್ಯಾಗದ್ ಬಿದ್ದೋಗ್ದ ಆಗಿದ್ದೀರಿ. ಏನು ಅಲ್ಲಿ ಏನು ಮ್ಯಾಗ್ಲ ಹೋಗ್ತದಿ, ಅಂಗಡಿ ಹೋಟ್ಲು ಏನು ತಿನ್ಬೇಕು ಉಣ್ಬೇಕು ಯಾರು ಮಾರ್ಕೊಂಡು ಕೂತಿದಾರ ಸಾ? ಯಾಕೆ ಸಾ ಹಿಂಗಡೀರಿ? ಏನು ನಿನ್ನ ರೂಢನ ತಿನ್ಕೊಳಕ್ಕಿಲ್ಲ ಸಾ. ಹೋಗಿ ಸಾ, ಮುಂದಕ್ಕೆ ಬರೋಗಿ. ಬಡ್ಡಿ ಸೇರ್ಸ ಕೊಡ್ತೀನಿ ಅಂತ ಹೇಳ್ದೆ ತಾನೆ. ಎಲ್ತಾರ ಸಾ ನನಗೆ ಎಂತ ದುಡ್ಡಿರಕನ್ಸ? ನೀವೇನು ಹೇಳಿದ್ರು ನನ್ನ ಜೀವ ಹೋದ್ರೆ ನೀವು ತೆಗಿಬೇಡಿ. ಹಿಂಗೆಲ್ಲ ತೆಗಿಯೋದ್ಕಿಂತ ಒಂದೇ ಸತಿ ಮ್ಯಾಟ್ರ ಎಮ್ಕಿ ತೆಗ್ದು ಸಾಯಿಸ್ಬಿಡಿ ಸಾ. ಅದಾಗ ನೆಮ್ಮದಿಯಾಗಿ ಹೋಗಿ ಸ್ವರ್ಗಸ್ಲಾಗ ಹೋಗಿ ಸೇರ್ಕೊತೀನಿ. ಆಯ್ಕಿಲ್ಲ ಕನ್ಸ ನನಗೆ ನಿಮ್ಮ ಕುಟ್ಟು ಹೊಡ್ದಾಡಕ್ಕೆ ಆಯ್ಕಿಲ್ಲ. ಏನು ಒಂದು ಸಲ ಚಂದ, ಎರಡು ಸಲ ಚಂದ, ಏನು ನಾನು ಕೇಳ್ತೀನಿ ಕೇಳ್ತೀನಿ ಬಿಟ್ಟು ಎಷ್ಟು ಸತಿ ನಾನು ನೆನ್ನೆ ಮೊನ್ನೆಯಿಂದನೂ ಬೇಡ್ಕೊತ ಕುಂತೀವ್ನಿ. ಏನು ನಿನ್ ಗುಟ್ಲೆ ಹಿಂಗೆ ಸುತ್ತೀರಲ್ಲ ಸರ್? ಯಾಕೆ ಸಾ, ಯಾಕೆ ಸಾ ಹೇಳಿ ಸಾ.
ಕಮಲಮ್ಮ, ಯಾಕೆ ಹಿಂಗೆಲ್ಲ ಎಮೋಷನ್ ಆಗ್ತಾ ಇದ್ದೀರಾ? ನೋಡಿ ಕಮಲಮ್ಮ, ನಾನು ಹೇಳ್ದೆ ತಾನೆ, ನೀವು ಯಾವ ದುಡ್ಡು ಕೊಡೋದು ಬೇಡ, ಏನು ಬೇಡ, ನಾವು ನೀವು ಮದುವೆ ಆಗ್ಬಿಡೋದಾ?
ತರ್ಗೆಟೋಗಿರ್ಬೇಕು ಇದ್ದ ಎಮುಂಡೆ ಸರ್ಗೆ. ಅಲ್ಲ ಕನ್ಸ, ಎಷ್ಟು ಸತಿ ಸಹ ಹೇಳೋದು ನಿಮಗೆ? ನೀವು ಸತ್ತೋಗಿದ್ದೀರಿ. ಈಗಂತ ಮದುವೆ ಆದಾರ ಸರ್, ದಯ್ಯನ್ ಕೊಟ್ಟು ಮದುವೆ ಆದಾರ ಸರ್ ನಾನು. ಯಾಕೆ ಸಾ, ಯಾಕೆ ಹಿಂಗೆ ಹೊಟ್ಟೆ ಉರ್ತೀರಿ ಸಾ? ಸಾ ನಿಮ್ದು ಅಮ್ಮಯ್ಯ ಸಾ, ಹೊಂಟೋಗಿ ಸಾ, ಹೊಂಟೋಗಿ ಸಾ. ನಿಮ್ಮಂತ ಸವಾಸ ಮಾಡಿ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ಈಗ ಅರ್ಥ ಆಯ್ತದೆ ಸಾ. ಹೋಗಿ ಸಾ, ನೀವು ಬೇರೆ ಯಾರ ಕಣ್ಗೂ ಕಾಣಿಸ್ಕೊಳಕಿಲ್ಲ, ನನ್ನ ಕಣ್ಗೆ ಮಾತ್ರ ಕಾಣಿಸ್ಕೊತೀರಿ. ನೋಡ್ತಾರಲ್ಲ ಹುಚ್ಚಿ ಹುಚ್ಚಿ ಅನ್ಕೊಳ್ಳಿ ಅಂತ ಹಿಂಗೆ ಆಡ್ತಾ ಇದೀರ ಸಾ. ಹುಚ್ಚಿ ಗಿಚ್ಚಿ ಅನ್ಕೋತಾರೆ ಬಿಟ್ಟು ಈಚೆಗೆ ಬಂದು ಕೂತಿದ್ದಿಲ್ಲ. ಗಾಳಿ ಬೀಸವ್ನ್ಗಳು ಕೂತ್ಕೊಳ್ಳೋದಂತ ಬಂದ್ರೆ ಇಲ್ಲಿಗೂ ಬಂದಿದ್ದೀರಲ್ಲ ಸರ್ ನೀವು. ಉಣ್ಣಕ್ಕೆ ಬಿಡಕ್ಕಿಲ್ಲ, ತಿನ್ನಕ್ಕೆ ಬಿಡಕ್ಕಿಲ್ಲ, ಹಿಂಗೆ ಹೊಟ್ಟೆ ಉರಿಸ್ತೀರಲ್ಲ ಸರ್ ನೀವು. ಹಿಂಗುಟ್ಲೆ ಸುತ್ಕೊಂಡು ಹಿಂಗೆ ಚಂದ ಸರ್ ನೀವು ಬುದ್ಧಿ ಕಲ್ತಿರೋದು.
ಕಮಲಮ್ಮ, ದಯವಿಟ್ಟು ಹೋಗನ್ಬೇಡಿ. ನೋಡಿ, ನಾನು ನಿಮ್ಮನ್ನ ತುಂಬ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ನನ್ನ ಆಸೆ ಪೂರ್ಣ ಆಗಿಲ್ಲ, ಅದಕ್ಕೆ ಈಗ ಅಂತರ್ಪಿಚಾಚಿಯಾಗಿ ಅರಿತಾ ಇದ್ದೀನಿ. ದಯವಿಟ್ಟು ನೀವು ನನ್ನ ಮದುವೆ ಮಾಡಿಕೊಂಡು ನನಗೆ ಮುಕ್ತಿ ಕೊಡಿ, ಮುಕ್ತಿ ಕೊಡಿ ಕಮಲಮ್ಮ, ಕಮಲಮ್ಮ, ದಯವಿಟ್ಟು ನೀವು ನನಗೋಸ್ಕರ ಅಲ್ಲ, ನಿಮಗೋಸ್ಕರ ಈ ಮದುವೆಗೆ ಒಪ್ಕೊಳ್ಳಿ ಪ್ಲೀಸ್.
ಅಯ್ಯೋ, ನಿನ್ ಬಾಯಲ್ಲಿ ಮುಣ್ಣಾಕ ನಿನ್ಗೆ ಬರ್ ಬರ್ ಬರೋಗ ಯಾಕೆ ಹೊಟ್ಟೋಗ ಯಾಕೋ ಬಿಟ್ಟೆ ನಿಂಗೆ ಹೊಟ್ಟೆ ಉರ್ಸಿಯೇ.
ನಾನು ಆಯ್ಕಿಲ್ಲ ಆಯ್ಕಿಲ್ಲ ಅಂದ್ರು ಹೇಳಿದ್ರು ಅದನ್ನ ಕೇಳಕ್ಕೆ ಬರ ಇವ್ನು ತಿಥಿ ಮಾಡ. ಇವನ್ಗೇನು ಕೇಡ್ ಬಂದಿರೋದು? ಕೇಡ್ ಬಂದು ಹೋಗೋ ರೋಗ, ಹೊತ್ಕೊಂಡು ಹೋಗೋ ರೋಗ. ಇವ್ ನಿನ್ ಬಾಯಲ್ಲಿ ಮುಣ್ಣಾಕ ಬರ್ ಬರ್ ಬಂದು ಹೋಗ, ನಿನ್ಗೆ ಕೊಟ್ಟು ಹೋಗ. ನಿನ್ ಎಣವ ತೆಗ್ದು ಎಲ್ಲಿ ಎಣ ಸುಟ್ಟಾಕದ್ ನಾನು. ಇನ್ನು ಇನ್ನು ಏನು ಮಾಡಬೇಕು? ಥೂ, ನಿನ್ ಬಾಯಲ್ಲಿ ಮುಣ್ಣಾಕ ಹೋಗತ್ತಾಗೆ. ದರಿದ್ರ ಮುಂಡೆ ಮಗನ ನೆಮ್ಮದಿನೇ ಕೊಡಕ್ಕೆ ಬರ. ಎಲ್ಲಿ ಗೋಲಿ ಬಂದು ಬಂದು ಉಣ್ಣು ಮಾಡ್ಕೊ ಕೂತ್ಕತಾನೆ. ಅಯ್ಯೋ ದೇವ್ರೆ, ಸಾಕು ಸಾಕಾದಂಗೆ ಆಗ್ಬಿಟ್ಟದೆ ನನಗೆ. ಇವನ್ ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ಸುಸ್ತಾದಂಗೆ ಆಗ್ಬಿಟ್ಟದೆ ನನಗೆ. ಇವಳು ಬಾರಿ ಮುನ್ನಾಕ ಇದಕ್ಕೆ ಹಿಂಗೆ ಒಬ್ಳೆ ಮಾತಾಡ್ಕೊಂಡಳು? ಸರಿ ಅದೊಳಕಂತ ಹಾಕೋ ಇವಳುವೆ. ಅಲ್ಲ, ಒಬ್ಳೆ ಕುತ್ಕೊ ಮಾತಾಡ್ಕತಾಳೆ ಇವಳು. ಬಾರಿ ಇಟ್ಟಕ ಇದಕ್ಕೆ ಹಿಂಗೆ ಆಡೋದು ಬೆಣ್ಣು ತಲೆಗೆಲ್ಲ ಕೆಟ್ಟೋಗ್ಬಿಡ್ತಾ.
ಕಮಲಮ್ಮ, ನಾನು ಹೇಳ್ತೀನಿ ಕೇಳಿ. ನೀವು ಯಾವಾಗ ಈ ಮದುವೆಗೆ ಒಪ್ಕೊಂಡು ನನ್ನ ಕೈಲಿ ತಾಲಿ ಕಟ್ಸ್ಕೊಳ್ತೀರೋ ಅಲ್ಲಿ ಗಂಟಲು ನಾನು ಇದೇ ಥರ ಇರ್ತೀನಿ. ನೀವು ತಾಲಿ ಕಟ್ಸ್ಕೊಬಿಟ್ರೆ ನನಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಆಗ ನಾನು ಹೊಂಟೋಗ್ತೀನಿ.
ನೋಡಿ ಸಾ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನನಗೆ ಸುಮ್ಮನೆ ನನ್ನ ಸುದ್ದಿಗೆ ಬರಬೇಡಿ, ನಾನು ಸರಿ ನಾನು. ಆಮೇಲೆ ಯಾರನ್ನ ದೊಡ್ಡ ಮಂತ್ರವಾದಿ ಕರ್ಕ ಬಂದ್ಬಿಟ್ಟು ನಿಮ್ಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಅಲ್ಲ, ಇದ್ಯಾವ ಬೆಪ್ರೋಗವ? ಅಲ್ಲ, ಒಬ್ಬೊಬ್ಳೆ ಮಾತಾಡ್ಕೊತ ಕೂತಾಳಲ್ಲ, ಇವಳಿಗೇನು ಬಂದಿರೋ ರೋಗ? ಓ, ಎಲ್ಲ ಹುಚ್ಚಿಡ್ಕೊಬಿಟ್ಟದೆ ಕಂದ್ಬಿಡು ಹುಚ್ಚು ಮುಡ್ಯಾಗೆ. ಹಾಂ, ಬಡ್ಕಡೆ ಬಡ್ಕಡೆ, ಬೇಡ ಕಣವ ಬೇಡ. ಒಳ್ಳೆ ರೀತಿ ರೀತಿಲಿ ಹೋಗುವಂತ ಕಲಿಬಾರ್ದು, ಕಲ್ತ್ರೆ ಆಗ್ಬಾರ್ದೆ ಆಗದಲ್ವಾ? ಎಲ್ಲ ಹುಚ್ಚಿಡ್ಕೊಬಿಟ್ಟಿರ್ಬೇಕು. ಲೇ ಕಮ್ಲಿ, ಕಮ್ಲಿ. ನೋಡಿ ಸರ್, ನನಗೆ ಸುಮ್ಮನೆ ನೀವು ಕೋಪ ಬರ್ಸ್ಬೇಡಿ. ನೀವು ಮೊದ್ಲಿಲ್ಲಿಂದ ಹೋಗಿ ಸರ್, ಹೋಗಿ ಸರ್. ನಿಮ್ದು ಅಮ್ಮಯ್ಯ ತಪ್ಪಾಯ್ತು, ಹೋಗಿ ಸರ್. ಲೇ ಕಮ್ಲಿ, ಕಮ್ಲಿ. ಏಯ್. ಆ, ಏನು ಏನ್ ಹುಚ್ಚ? ಯಾಕೆ ಒಬ್ಬೊಬ್ಳೆ ಬೊಗಳ್ಕತ್ತ ಇದೀಯೇ? ಯಾಕ್ಲೆ ಬೀದಿಲಿ ಕುತ್ಕೊಂಡು ಒಬ್ಬೊಬ್ಳೆ ಬಡ್ಕತ್ತ ಕೂತಿದ್ದಿಲ್ಲ ಯಾಕೆ? ಯಾಕೆ ಒಬ್ಬೊಬ್ಳೆ ಮಾತಾಡ್ಕತ್ತಿದ್ದೀ? ಏನಾಯ್ತು ನಿನ್ಗೆ? ಆ, ಯಾಕೆ ಅಂತ? ಆ, ನಾನೇ ಒಬ್ಬೊಬ್ಳೆ ಮಾತಾಡನಿ? ಓ, ಇದೊಳೆ ಸರಿ ಆಯ್ತು. ಎಲ್ಲಿ ನಿನ್ಗೆಲ್ಲ ಹುಚ್ಚ ನಿನ್ಗೆ? ಅಲ್ಲ, ನಾನೇ ನಮ್ಮ ಮಾಡ್ದೆ ನಿನ್ಗೆ? ಓ ಸರಿ, ಹ್ಞೂ, ನಾನೇ ನನ್ನ ಪಾಡಗ್ ನಾನು ಕೂತೀವಿ, ಒಬ್ಬೊಬ್ಳೆ ಮಾತಾಡ್ಕತೀಯ ಅಂತೀಯಲ್ಲ ನೀನು. ಓ ಸರಿ ಬಿಡು. ಯಾಕೆ ನನಗೂ ನಿನಗೂ ಹಾಕಿವಲ್ಲ ಅಕ್ಕ, ಜನಗಳಲ್ಲಿ ತಪ್ಪು ತಿಳ್ಕೊಳ್ಳಿ ಅಂತ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ನನಗೇನು ಹುಚ್ಚ ನನಗೆ ಒಬ್ಬೊಬ್ಳೆ ಮಾತಾಡ್ಕೊಳಕ್ಕೆ? ಒಬ್ಬೊಬ್ರೆ ಮಾತಾಡ್ಕೊಳ್ಳೋರು ಹುಚ್ಚರು, ತಲೆ ಕೆಟ್ಟೋದರು. ನಾನ್ಯಾಕೆ ಒಬ್ಬೊಬ್ಳೆ ಮಾತಾಡ್ಕೊಳ್ಳನೆ? ಓ ನಿನ್ನ ಬಾಯಿಗೆ ಮನ್ಸೂರಿಯಾ? ಮತ್ತೆ ಕಟ್ ಮಾತಾಡ್ತಿದ್ದಲ್ಲ, ಯಾಕೆ ಕೊಟ್ಟು ಮಾತಾಡ್ತಿದ್ದೆ ನೀನು? ಯಾಕೆ ಕೊಟ್ಟು ಮಾತಾಡ್ತಿದ್ದೆ? ಒಬ್ಬೊಬ್ಳೆ ಮಾತಾಡ್ಕೊಳ್ತಾರೆ, ಇನ್ನೇನು ಯಾರಿದ್ದಾರೆ ಜೊತೆಲಿ? ಯಾಕೆ ಕೂತಿದಾರು? ನಿನ್ನ ಬಾರಿ ಇಟ್ಟಕಂತಾರು ಯಾವ ಬುದ್ಧಿ ಕಲಿ. ನಾನು MD sir ಕೊಟ್ಟು ಮಾತಾಡ್ತಿದ್ದೆ. MD sir? ಅಯ್ಯೋ, ತೊಡಗಾಲ್ ಮುಂಡೆ, ಹಂಗೆ ಬೇರೆ ಹಂಗೆ ಅನ್ಗಿನ್ಬಿಟ್ಟಿಯೇ. ನ್ಯೂಸ್ನವರೆಲ್ಲ ಬಂದು ಮನೆ ಮುಂಗಡೆ ನಿಂತ್ಕೊಬಿಟ್ಟಾರು. MD sir ಅದೆಲ್ಲಿ ಹೋಗಿದಾರೋ ಯಾತಕ್ಕೆ ಹೋಗಿದಾರೋ ಅಂತ ಗೊತ್ತಿಲ್ಲ ಬಿಟ್ಟು ಅವತ್ತಿನ ಟಿವಿಲಿ ತೋರಿಸ್ತಿತ್ತಲ್ಲ ಮೀ. ಇಲ್ಲೆಲ್ಲಿ ಬಂದಿದ್ದಾರೆ MD ಸಾರು? ಯಾಕೆ ತಾನೇ ಇಲ್ಲಿ ಹೋದಾರ ದೂರ್ಸ್ಕೊಳ್ಳೋದು ನೀನು ಈ ಬುದ್ಧಿ ಕಲ್ತಿರೋಕ್ಕೆ? ಹೊಸಿನ ಯಾವಾಗ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ಏ ಹೋಗತ್ತೆ ಸುಮ್ಮನೆ ನೀನು. ತಲೆ ತಿನ್ಬಿಡ ನೀನು. ಬಂದ್ಬಿಟ್ಟಳು ಈಗ ಮಾತಾಡಕ್ಕೆ. ಅವತ್ತಿಂದ ಎಲ್ಲಿ ಹೋಗಿದ್ಲ ಕಣೆ. ಅಯ್ಯೋ, ಹೋಗು, ನನಗೇನು ಏನಾದ್ರು ಬೊಗಳ್ಕೊ. ನನಗೇನು ಕೂತ್ಕೊಂಡು ಬೆಪ್ಪದಂಗೆ ಮಾತಾಡುವ ಒಬ್ಬೊಬ್ಳೆ. ಅದೇ ಎಲ್ಲರೂ ಲೂಸ್ ಬಂದದ ಅನ್ಕೋಬೇಕು ಅಷ್ಟೇ. ಏನಾರು ಅನ್ಕೋ, ಏನಾರು ಮಾತಾಡ್ಕೋಗು. ನನಗೇನು ಒಬ್ಬಳೆ ಒಬ್ಬಳೆ ಲೂಸ್ನಾಗ ಮಾತಾಡ್ತಾಳಲ್ಲ ಅಂದ್ಬಿಟ್ಟು ನಾನು ಮಾತಾಡ್ಸೋದಂಕ ಬಂದ್ರೆ ನೋಡಿ ಯಾವ ಥರ ಆಡ್ತಿದಿ ಅಂತ. ಅಯ್ಯ ಓಣಿ, ನನಗೆ ಏನಾಗಬೇಕು? ನಾನೆಲ್ಲೂ ಒಬ್ಬೊಬ್ಳೆ ಮಾತಾಡ್ಕೊತಾ ಇದ್ದನು. ಅಯ್ಯ, ಸುಮ್ಮನೆ ನನ್ಗೆ ಹುಚ್ಚಿಸ್ಬಿಡಿ ನನಗೆ. ಹೋಗಿ ಸುಮ್ಮನೆ. ಹುಚ್ಚೆ ಬಂದಿರೋದ್ಕಂದ್ಬಿಟ್ಟು ನಿನಗೆ ಅತ್ತೆ ಹೆಂಗೆ ಮಾತಾಡ್ತಿರೋದು ನೀನು ಕಣ. ಇಲ್ಲಾಂದ್ರೆ ಹಿಂಗೆ ಬೀದಿ ಕೂತ್ಕೊಂಡು ಒಬ್ಬೊಬ್ಳೆ ಮಾತಾಡ್ಕೊತಿದ್ದೆ. ಯಾರೇನಕ್ಕಿಲ್ಲ, ಹೋಗಿ ಎದ್ದಿ ಒಳಕ್ಕೆ ಹೋಗಿ, ಅಕ್ಕನ ಮಾಡಕ್ ಹೋಗಿ ಬೀದಿ ಕೂತ್ಕೊ ಬೊಗಳುವೆ. ಅಲ್ಲ, ಒಬ್ಬೊಬ್ಳೆ ಒಬ್ಬೊಬ್ಳೆ ಮಾತಾಡ್ಕೊಂಡ್ರೆ ಏನಕ್ಕಿಲ್ಲ, ಹುಚ್ಚಿರ್ಕೊಳ್ಳೋದೇನಕ್ಕಿಲ್ಲ ನಿನ್ಗೆ. ಹೋಗಿ ಒಳಕ್ಕೆ ಎದ್ದಿ ಅಂತ ಹೇಳ್ತಾರೆ ನಿನಗೆ. ನನ್ನ ಇಷ್ಟ, ನಾನು ಎಲ್ಲಾರು ಕೂತ್ಕೊತೀನಿ, ನಿನ್ನ ಯಾರು ಕೇಳಕ್ಕೆ ನನ್ನ? ಹೋಗು. ನನ್ನ ಗಂಡನ್ಗೆ ಇನ್ನೊಬ್ಳು ತಂದು ಮದುವೆ ಮಾಡ್ಬಿಟ್ಟು ಈಗ ಬಂದವಳ ಇಲ್ಲಿ. ಏನು ಸೊಸೆ ಕಂಡ್ರೆ ಪ್ರಾಣ ಬಿಡೋಳಂಗೆ. ನಿನ್ನ ಬುದ್ಧಿ ಎಲ್ಲ ನಂಗೆ ಗೊತ್ತಕತ್ತು ಓಣೆ. ನಿನ್ನಿಂದನೇ ಕಣೆ ಇಷ್ಟ ಎಲ್ಲ ಆಗಿದ್ದು, ನಿನ್ನಿಂದನೇ ಇಷ್ಟ ಎಲ್ಲ ಆಗಿದ್ದು. ಏನಾದ್ರೂ ನಿನ್ನಿಂದನೇ. ಕುತ್ಕಣೆ ಮುಚ್ಕೊಂಡು. ನಾನೇನೇ ಮಾಡ್ದೆ ನಿನಗೆ? ನಿನ್ನ ಬೆಪ್ಪಲ್ಲಿ ಮುಣಕ ಇದನ್ನ ನನ್ನ ಸುತ್ತಿ ಬರ್ದು ನನ್ನ ತಗೆ ಬರ್ತಿದ್ದಾಳು. ಇದು ತಲೆ ಕೆಟ್ಟೋಗಿರ್ಬೇಕು, ಹುಚ್ಚು ಬಂದಿರ್ಬೇಕು, ಅದಕ್ಕೆ ಆಡ್ತಾಳೆ.
ಕಮಲಮ್ಮ, ಮದುವೆ ಆಗೋಣ.
ನಿನ್ ಬಾಯಲ್ಲಿ ಮುಣ್ಣಾಕ ನೀನ್ ತಿಥಿ ಮಾಡ ಹೋಗೋ ಮುಂಡೆ ಮಗನೇ. ನೀನ್ ನೋಡಿಲಿ, ಅವ್ರ ಇವ್ರ ಕೈಲಿ ಹುಚ್ಚಿ ಅನ್ಸ್ಕೋಬೇಕು. ಇದೇ ಕಾಕ ಪಾಪ ಬಳೆ ಮಾತಾಡ್ಕತ್ತಿದ್ದಳು. ಅಯ್ಯೋ, ಹುಚ್ಚು ಹುಚ್ಚು ಅದೇನ ಕಣೆ, ನಿನ್ನೆಯಿಂದನೂ ಒಬ್ಬೊಬ್ಳೆ ಒಬ್ಬೊಬ್ಳೆ ಮಾತಾಡ್ಕತ್ತಾಳೆ. ನೋಡ್ಸ, ಇನ್ನೊಂದ್ಸತಿ ಹೇಳ್ತಾವ್ನಿ, ನೀನ್ ಸುಮ್ಮನೆ ನೀನು ಹೊಂಟೋಗ್ಬಿಟ್ಟು ಸರಿ, ನೀನು ಇಳಿಸ್ಬಿಡ್ತೀನಿ ಮರುವದಿಯ. ಯಾರು ಇಲ್ಲ ನೋಡಲ್ವ, ಒಬ್ಬೊಬ್ಳೆ ಮಾತಾಡ್ಕತ್ತಾಳೆ ಸಾವಿತ್ರಕ್ಕ. ಮಾಡಿದ್ರು ನಾವು ಮರಯ್ಯ ಅಂತ ಮಾಡಿದ ಕರ್ಮ ಅನ್ಭವಿಸ್ತಾನೆ, ಬಿಡಕ್ಕದಕ್ಕ. ಆಗೆಲ್ಲವ ನಾವು ಮಾಡಿದ ಮಕ್ಳಿಗೆ ಅಂತಿದ್ರು. ಈಗ ನಾವು ಮಾಡಿದ ಪಾಪ ನಾವೇ ಉಂಡ್ಬಿಟ್ಟೋಗ್ಬೇಕು. ಅಷ್ಟು ಸುಲಭ ತಪ್ಪಿಸ್ಕೊಂಡು ಹೋಗಕ್ಕಿಲ್ಲ. ಇವಳು ಬೆಪ್ಪಂದೋಗ ಯಾರಿಗಾರು ಹೇಳ್ಬಿಟ್ಟು ಹುಚ್ಚಾಸ್ಪತ್ರೆಗಾರ ಸೇರ್ಸಿವ್ರಿ. ಅಯ್ಯೋ, ಸೇರ್ಕೊಂಡ್ರೆ ಇರ್ಲಾಕವ ನಮ್ಗೇನು? ಏ ಅವಳ್ಗ ಆ ಉಪಕಾರ ಮಾಡಕ್ಕೋರು ಅಪಕಾರ ಆಯ್ತದೆ ಸುಮ್ಕಿರು.
ಕಮಲಮ್ಮ, ಕಮಲಮ್ಮ, ದಯವಿಟ್ಟು ಮದುವೆಗೆ ಒಪ್ಕೋ ಕಮಲಮ್ಮ, ಒಪ್ಕೋ.
ನಿನ್ ಬಾಯಿಗೆ ಮನ್ಸೂರ್ಯ ಹೋಗೋ ಮುಂಡೆ ಮಗನೇ. ತಿಥಿ ಮಾಡ ನೀನು, ಅಪ್ಪ ಮಾಡ ನೀನು, ಬರ್ಬಾರ್ ಬಂದೋಗ ನೀನು, ಹ್ಯಾಕ್ ಕೊಟ್ಟೋಗ ನೀನು, ತಿಥಿ ಮಾಡಿ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ ಮುಂಡೆ ಮಗನೇ. ಹೋಗು. ಏನಂಗೆ ಬೊಗಳ್ತಾ ಇದೀರ ಹೇಳ್ತಾ ನಿನಗೆ? ನಿನ್ನ ಮನೆಗೆ ಇಷ್ಟು ಬೆಂಕಿ ಯಾರ ಕೈಲಿ ನಾನು ಹುಚ್ಚಿ ಅನ್ಸ್ಕೋಬೇಕಲ್ಲ ನಿನ್ನಿಂದವೇ. ಓ ಅಕ್ಕ, ಹುಚ್ಚು ಭಾಳ ಜಾಸ್ತಿ ಆಗ್ಬಿಟ್ಟದೆ ಕಂದ್ಬಿಡಕ. ಯಾವ್ದಾರು ಯಾರು ಹೇಳ್ಬಿಟ್ಟು ಮೊದಲು ಹುಚ್ಚ ಆಸ್ಪತ್ರೆ ಸೇರಿಸ್ಬಿಡಿ. ಯಾರು ಕಚ್ಕಿಚ್ಬಿಟ್ಟಾಳು ಕಣಕ. ಏನು ಮಾಡಿ, ಇಲ್ಲಿ ಐಕ್ಳು ಮಕ್ಕಳು ಓಡಾಡ್ತವೆ ಬೀದಿಲಿ. ಯಾರ ಐಕ್ಳುಗಾರ ಕಚ್ಕಿಚ್ಬಿಟ್ರೆ ಆಮೇಲೆ ಸುಮ್ಮನೆ ಅದರಕ್ಕ ನಮ್ಮನ್ನ ದಂಡ ಕಟ್ಸಿದ್ರೆ ಆಮೇಲೆ ನಾವು ದಂಡ ಕಟ್ಟಕ್ಕಾಗ್ತದೆ. ಹಂಗಂತೀನಿ ನಮ್ಮ ಇದನ್ಗೆ, ಮೊದಲು ಹುಚ್ಚ ಆಸ್ಪತ್ರೆಗೆ ಸೇರಿಸ್ಲ ಮಗ ಅಂತ. ಅಯ್ಯೋ, ಏನು ಕೇಡ್ಗಾಲ ಬತ್ತೋ ಏನೋ ಕಾಣೆ. ಕರಿಬಾರ್ದು ಕಲ್ತ್ರೆ ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದು ಅಲ್ವಾ ಆಗೋದು? ಇನ್ನೇನಕ್ಕ, ಇನ್ನೇನದದು? ಆಗ್ಬಾರ್ದೇ ಆಗೋದು, ಮಾಡಬಾರ್ದು ಮಾಡಿದ್ರೆ ಆಗ್ಬಾರ್ದೇ ಆಗೋದು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.